ಬಾ ಸೃಷ್ಟಿ, ನಿನ್ನ ಮೈ ಸುಖ ಉಣ್ಣುವೆ ಬಾ.
ಅವಳ ಕೈಯನ್ನು ಹೆಣ್ಣು ಮಹಾಭಾರತದ ಧರ್ಮ ಅಂತ ಹೆಣ್ಣು ಮಕ್ಕಳನ್ನ ಕೆಣಕಲು ಹೊಟ್ಟಲೆ ಕತ್ತೆ.
ಯಾರಲೇ ನೀನು?
ಭರತನಲ್ಲಿರುವ ನಿಮ್ಮಂತ ಬದ್ಮಾಸನ ಮಕ್ಕಳ ಬಾಯಿಗೆ ಒದ್ದು ನಾವೇ ಪಂಟರೆಂದು ಬಂಡಾಟ ಮಾಡುತ್ತಿರುವ ನಿಮ್ಮಂತವ್ರ ಎದೆಯ ಮೇಲೆ ಕಾಲಿಟ್ಟು ನಿಮ್ಮ ರಕ್ತ ಕುಡಿಯಲು ಬಂದ ನಿಮ್ಮ ಅಪ್ಪ ವೀರಪ್ಪನ.
ನನ್ನ ಮಗನೇ ಬೀರ, ಈ ಬೇಟೆಯನ್ನು ಬಿಡಿಸಲು ಬಂದಲ್ಲ ಮಗನೇ, ಇಡೀ ಭಾಗ ಬೀಳದು ಏನಿನ್ನ ದೇಹ.
ದೇಹ ನೇರಟಿ, ನನ್ನ ದೇಹವನ್ನು ಬಿಡಿ ಭಾಗವಾಗಿ ಮಾಡಿಕೊಡಕ್ಕೆ ನಿಮ್ಮಂತ ನಾಮದ ಕೈಯಿಂದ ನನ್ನ ದೇಹವನ್ನು ಬಿಡಿ ಭಾಗವಾಗಿ ಮಾಡಿಕೊಡಕ್ಕೆ ಈ ಬೀರ ಏನು ಏಡಿ ರಕ್ತಕ್ಕೆ ಹುಟ್ಟಿದವನಲ್ಲ. ಎದುರಿಗೆ ಬಂದವರ ಎದೆಗೆ ಗುದ್ದಿ ದುಷ್ಟರ ಸೀಳಿ ರಕ್ತ ಕುಡಿದ ಸಂಗೊಳ್ಳಿ ರಾಯಣ್ಣನ ವಂಶದ ಮಗ.
ಹಿಂದೆ ಸೋರುತ್ತ ಮಾಡಿದ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಮಾತುಗಳನ್ನು ಹೇಳಿ ನನ್ನ ಜೊತೆ ವಾಗ್ವಾದ ಮಾಡಬೇಡಲೇ ಬಡ ಬಿಕಾರಿ ಕುರುಬ. ನಿಜವಾದ ಸಂಗೊಳ್ಳಿ ರಕ್ತವೇ ನಿನ್ನ ಮೇಲೆ ಹರಿಸುತ್ತಾರೆ. ಬಂದು ಕಾಪಾಡಿ ಹೆಣ್ಣನ.
ಬೇರೆ ಈ ಕುರುಬನ ಕೆಣಕಿ ಕೆಡಬೇಡ. ಹಿಂದೆ ಇದೇ ರೀತಿ ಕೆಂಪು ಮೂರ್ತಿ ಬೆಳೆದರು ರಾಯಣ್ಣನೊಂದಿಗೆ ಚಾಲೆಂಜ್ ಮಾಡಿ ರಾಜ್ಯ ಗೆಲ್ಲುತ್ತೇವಂತೆ ಒಳಗ ನುಗ್ಗಿದವರು. ಆದರೆ ರಾಯಣ್ಣನ ಒಂದೊಂದು ಗುತ್ತಿಗೆ ಸಿಕ್ಕು ಸಿಕ್ಕ ಸಿಕ್ಕ ಜಾಗದಲ್ಲಿ ರಕ್ತ ಕಕ್ಕಿ ಹನಿ ನೀರಿಗೆ ಗತಿ ಇಲ್ಲದೆ ಬಿಕ್ಕಿ ಬಿಕ್ಕಿ ಸತ್ತರು. ಇಂದು ನನ್ನೊಡನೆ ನೀ ಚಾಲೆಂಜ್ ಮಾಡಿ ಗೆಲ್ಲುತ್ತೇನೆ ಅಂತ ಬಂದಿರ್ತಾರೆ. ನಿನ್ನ ಎಡಮುರಿಯ ಕಟ್ಟಿ ಹೊರಗೆ ಬರುತ್ತಿರುವ ನಿನ್ನ ಬಿಸಿ ರಕ್ತವನ್ನು ಕುಡಿಯದಿದ್ದರೆ ನನ್ನ ಹೆಸರು ವೀರಪ್ಪನೇ ಅಲ್ಲ.
ರಕ್ತ ಕುಡಿಯಲು ರಾವಣಾದಿ ರಾವಣ ಸೂರನನ್ನು ನನ್ನ ಮುಂದೆ ಹಾರಾಡಬೇಡ.
ಈ ರೆಡ್ಡಿ ಸಹೋದರರು,
ಈ ರೆಡ್ಡಿ ಸೋದರರು ಯಾವುದಕ್ಕೂ ಕಡಿಮೆ ಇಲ್ಲ.
ಉರಿಯುವ ಬೆಂಕಿದ್ದಂತೆ,
ಉರಿಯುವ ಬೆಂಕಿಯಂತೆ, ಭಯಂಕರ ಬಿರುಗಾಳಿಯಂತೆ. ಈ ಬಿರುಗಾಳಿ ಎದುರು ಹಾಕಿಕೊಂಡಿರುವಲ್ಲ ನಾನು ಚಾಲೆಂಜ್ ಮಾಡುತ್ತೇನೆ. ಈ ನಾರಾಯಣ ಚಾಲೆಂಜ್ಗೆ ಹಾಜರಾಗು, ನಾನು ನೋಡುತ್ತೇನೆ.
ಬೇಡ ರೆಡ್ಡಿ, ಲೇ ರೆಡ್ಡಿ, ಚಾಲೆಂಜ್ ಮಾಡಬೇಡ.
ಏನಂದಲೇ ಮಗನ ರೆಡ್ಡಿ?
ಕುರುಬರ ಕುಲದ ರುದ್ರ ಭೂಮಿಯನ್ನು ಕರಗಾವಲಿನಿಂದ ಮೆಟ್ಟಿ ಮೆರೆದ ಈ ಕುರುಬರ ಒಡೆಯನ ಚಾಲೆಂಜ್ ಮಾಡಬೇಡ. ಹಿಂದೆ ಭಕ್ತ ಕನಕದಾಸರು ಉಡುಪಿಗೆ ಕೃಷ್ಣನ ನೋಡಲು ಹೋದಾಗ ಅಲ್ಲಿದ್ದ ಬ್ರಾಹ್ಮಣರು ಕನಕದಾಸನ ಒಳಗಡೆ ಬಿಡದೆ ಹೊರಗೆ ನುಗ್ಗಿ ಅವಮಾನ ಮಾಡಿದರಂತೆ. ಅವಮಾನ ಮಾಡಿದ ಜಾಗದಲ್ಲಿ ನಿಂತು ಹರೆ ನಿನ್ನ ಧಾಮವನ್ನು ಬಿಟ್ಟು ನಾನು ಹೇಗೆ ಬದುಕಲಿ ತಂದೆ ಅಂತೇಳಿ ನಾಮ ನುಡಿದಾಗ ಕನಕದಾಸರ ಕೈಯಲ್ಲಿ ಇರುವ ತಂಬೂರಿ ನಾದಕ್ಕೆ ಕೃಷ್ಣನ ಗುಡಿಯಲ್ಲಿರುವ ಗಂಟೆಗಳು ಒಂದಕ್ಕೊಂದು ಬಡದಾಡಿ ಕೃಷ್ಣನ ಗುಡಿ ಗೋಡೆಗಳು ಹೊರಳಿ ಬಿದ್ದುವಂತೆ. ಅಲ್ಲಿಂದ ಕನಕದಾಸರಿಗೆ ಕೃಷ್ಣ ಆಶೀರ್ವಾದ ಮಾಡಿದನಂತೆ.
ಅದಕ್ಕೆ ಇದುವರೆಗೂ
ಅಲ್ಲಿಂದ ಇಲ್ಲಿವರೆಗೂ ಆ ಉಡುಪಿಯಲ್ಲಿ ಕನಕನ ಕಿಂಡಿ ಎಂದು ಪ್ರಸಿದ್ಧವಾಗಿದೆ. ಆ ನನ್ನಪ್ಪ ವಂಶ ಉದ್ಧಾರಕ ಭಕ್ತ ಕನಕದಾಸರಿಂದ.
ಭಕ್ತ ಕನಕದಾಸ.
ಭಕ್ತ ಕನಕದಾಸ,
ಲೇ ವೀರ, ಹಿಂದಿನ ಪುರಾಣ
ಲೇ ಬೀರ, ಹಿಂದಿನ ಪುರಾಣ ಪುಟಗಳನ್ನು ತಿರುಗಿ ಹಾಕಬೇಡ. ಈಗ ಬಂದಿರುವುದು ನಾನು ನಿನ್ನ ಮಧ್ಯೆ ಪಾಂಡವರಂತೆ ನಮ್ಮಿಬ್ಬರಂತೆ ಮಹಾಭಾರತ ನಡೆದು ಹೋಗಲಿ.
ನಮ್ಮಿಬ್ಬರ ಮಧ್ಯ ಮಹಾಭಾರತದಲ್ಲಿ ಸೀರೆ
ಆ ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಸೇರಿದಂತೆ ಎಂದು ನಡೆದ ಈ ವಿಧದಲ್ಲಿ ಮಹಾಭಾರತ ರೂಪದಲ್ಲಿ ನಿಂತಿರುವ ಈ ಸೃಷ್ಟಿ ಸೀರೆ ಅನಿಸುವಂತೆ ನೀನು ಶ್ರೀಕೃಷ್ಣ ಆಗಿ ಒಂದು ಕಾಪಾಡುತ್ತಾ ಅದು ನಾನು ನೋಡುತ್ತೇನೆ.
ಹೌದಾ? ಹಾಗಾದ್ರೆ ನಂದು ಒಂದು ಚಾಲೆಂಜ್.
ಏನದು?
ನೀನು ನನ್ನ ಶಕ್ತಿಯನ್ನು ಮೀರಿಸಿ ಈ ಸೃಷ್ಟಿಯನ್ನು ಮುಟ್ಟಿದರೆ ಅವರನ್ನು ನನ್ನ ಮುಂದನೆ ಮಾನಾರ್ನ ಮಾಡು. ಒಂದು ವೇಳೆ ನನ್ನ ಶಕ್ತಿಗೆ ಸಿಕ್ಕು
ಸೋಲನ್ನು ಅನುಭವಿಸಿ
ಸೋಲನ್ನು ಅನುಭವಿಸಿದ್ದಾದರೆ ಈ ಸೃಷ್ಟಿ ಹಾಕಿರುವ ಚಪ್ಪಲಿ ನಿನ್ನ ಕೊರಳಲ್ಲಿ ಹಾಕಿ ಊರು ತುಂಬ ಮೆರವಣಿಗೆ ಮಾಡುವುದಲ್ಲದೆ ವಾಯುದೂತ ಉದ್ದಂಡ ಪ್ರಚಂಡ ನಡೆಸಿಕೊಂಡಿರುವ ಈ ನನ್ನ ಗಂಡು ಪರಶುರಾಮನಿಂದ ನಿನ್ನ ರುಂಡವನ್ನು ತುಂಡು ತುಂಡಾಗಿ ಕಡಿದು ಮಲಮೂತ್ರ ವಿಸರ್ಜನೆ ಎಲ್ಲಿ ಹೆಚ್ಚು ಮಾಡುತ್ತಾರೋ ಅಲ್ಲಿ ಒಗೆದು ಬರುವೆ ಈ ನಿನ್ನ ಕೆಟ್ಟ ದೇಹವನ್ನ.
ಈ
ಈ ನಾರಾಯಣ ರೆಡ್ಡಿ ಏನಂತ ತಿಳ್ಕೊಳ್ಳೋಣ?
ನೀನು ಇಟ್ಟ ಆಜ್ಞೆಗೆ ನಾನು ದಿಟ್ಟವಾದ ಹೆಜ್ಜೆ
ಏನಿಟ್ಟ ಹಂಗೆ ಹಚ್ಚಿಗೆ ಪ್ರತಿ ಅಂತ
ಇವಳ ಹಂಗ ಸುಖವನ್ನು
ಇವಳನ್ನು ಮತ್ತೆ ಹೊತ್ತು ಒಯ್ದು ಶೀಲ ಸಕ್ಕರೆಯನ್ನು ಉಣ್ಣುವೆ. ನಿನ್ನಲ್ಲಿ ಗಂಡನಿಗೆ ಕಾಣಿಸಿದ್ರೆ ಮಾತ್ರ ಕಾಪಾಡ, ನಾನು ನೋಡುತ್ತೇನೆ.
ಹೌದಾ? ಹಾ ಸೃಷ್ಟಿ, ನೀನೊಂದು ಕಡೆ ಸ್ವಲ್ಪ ನಿಲ್ಲು. ಲೇ ವೆಂಕಟರೆಡ್ಡಿ, ನೀನು ರಡ್ಡಿಯ ರಕ್ತಕ್ಕೆ ಹುಟ್ಟಿದರೆ ನಿಜವಾಗ್ಲೂ ನಿನ್ನ ತಂದೆಯ ರಕ್ತ ನಿನ್ನ ಮೈಯಲ್ಲಿ ಹರಿತಾ ಇದೆ. ಈ ಅವತಾರ ಪುರುಷ ಬೀರನನ್ನು ದಾಟಿ ಮುಟ್ಟಲೇ ನೋಡೋಣ.
ರಜಾರ ರಜಾರ, ನಿಮ್ಮನ್ನ ಹುಡುಕಿ ಹುಡುಕಿ ಸಾಕಾತ್ರಿಯಪ್ಪ. ಎಲ್ಲಿದ್ರಿಯಪ್ಪ? ದುರ್ಗಂ ಕಟ್ಟಿ ಕಡೆ ಹೋದೆ, ಅಲ್ಲಿ ಇದ್ದಿದ್ದಿಲ್ಲ. ಜಟ ಕಟ್ಟಿ ನೋಡಿದೆ, ಎಲ್ಲಿ ಇದ್ದಿದ್ದಿಲ್ಲ. ನಿಮ್ಮನ್ನ ಹುಡುಕಿ ಹುಡುಕಿ ನನ್ನ ಮೊಳಕಾಲು ಮಂಡಿ ಹೊಡ್ಯಾಕತ್ತ ನೋಡ್ರಪ್ಪ.
ಏನಾದ್ರೆ ಬರುತ್ತಿದೆ
ಬಾರ್ ದಡಿಯಲ್ಲ, ನಿಮ್ಮನ್ನ ಬೇಗ ಮಾತಾಡ್ರಿಪ್ಪ. ಬರ್ರಿ ಬರ್ರಿ, ಹೂ ಬರ್ರಿ, ಕೊಟ್ಟ ಬರ್ರಿ.
ವೀರ, ಬದುಕಿಕೊಂಡು ಮಗನೇ ಈ ನಾರಾಯಣ ರೆಡ್ಡಿ ಕೈಯಲ್ಲಿ ಒಂದಿಲ್ಲ ಒಂದಿನ ನಿನ್ನ ಬದುಕಿಗೆ ಸಿಡಿ ಮಾತನ್ನು ಸಿಡಿಸಿ ನಿನ್ನ ಪ್ರಾಣವನ್ನು ಕಡೆಗೆ ಅನಿಸಲಿಲ್ಲ. ನನ್ನ ಹೆಸರು ನಾರಾಯಣ ಅಲಿಯಾಸ್ ನಾರಾಯಣ ರೆಡ್ಡಿನೇ ಇಲ್ಲ. This is my challenge.
ಹೋಗು ರೆಡ್ಡಿ ಹೋಗು. ನೀನು ಚಾಲೆಂಜ್ ಮಾಡುವುದನ್ನ ಒಂದ ಹೊಡೆತದಲ್ಲಿ ತೋರಿಸುತ್ತಿದ್ದೆ. ಆದರೆ ಏನು ಮಾಡುವುದು, ಎಂದು ನಿನ್ನ ಹಣೆ ಬರ ಗಟ್ಟಿದೆ,
ಅದಕ್ಕೆ ಉಳಿದುಕೊಂಡೆ.
ಅದಕ್ಕೆ ಬದುಕಿಕೊಂಡೆ. ಇರದಿದ್ದರೆ ಅದನ್ನೇಕೆ ಈಗ ಹೇಳಲಿ? ಮುಂದೊಂದು ಸಮಯ ಬಂದಾಗ ಅವಾಗ ತೋರಿಸುವೆ ಈ ಬೀರನ ಸಿಟ್ಟನ್ನ.
ಎಂತ ಒಟ್ಟಿನಲ್ಲಿ ಬಂದು ನನ್ನ ಮಾನ ಕಾಪಾಡಿದೆ.
ವೀರೇಶ್, ಎಂತ ಸಮಯದಲ್ಲಿ ಬಂದು ನನ್ನ ಮಾನವನ್ನು ಕಾಪಾಡಿದ್ರು. ಈ ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯೋದಿಲ್ಲ.
ಉಪಕಾರ ಏನು ಗೊತ್ತು ಸೃಷ್ಟಿ ಇದರಲ್ಲಿ? ಆಪತ್ತಲ್ಲಿರೋರ್ನ ಕಾಪಾಡುವುದು ಪ್ರತಿಯೊಬ್ಬ ಮಾನವನ ಧರ್ಮ. ಹಾ ಸೃಷ್ಟಿ, ನಾನು ಬಂದ ಬಹಳ ಹೊತ್ತಾಯ್ತು. ಮನೆಯಲ್ಲಿ ಅಣ್ಣ ಆತಿಗೆ ದಾರಿ ಕಾಯ್ತಿರ್ತಾರೆ. ಹಾ, ನಾನಿನ್ನ ಹೋಗಿ ಬರ್ಲೆ.
ನಿಲ್ಲಿ ವೀರೇಶ್,
ಯಾಕೆ ಸೃಷ್ಟಿ?
ನೋಡಿ, ನಿಜ ಹೇಳ್ಬೇಕು ಅಂದ್ರೆ ಆ ರಡ್ಡಿ ಜೊತೆ ನೀವು ಮಾತನಾಡಿದ ಒಂದೊಂದು ಮಾತುಗಳು ನನ್ನ ಮನಸ್ಸಿನ ನನ್ನ ಹೃದಯವನ್ನೇ ತಟ್ಟಿಬಿಟ್ಟಿದೆ. ನಿಮ್ಮ ಮಾತುಗಳನ್ನು ಕೇಳಿ ನಾನು ನಿಮಗೆ ಮನಸೋತಿದ್ದೇನೆ. ನೋಡಿ ವೀರೇಶ್, ಇದು ಒಂದು ಜನ್ಮ ಅಲ್ಲ, ಏಳೇಳು ಜನ್ಮವೂ ಅಲ್ಲ, ಯಾವಾಗಲೂ ನಾನು ನಿಮ್ಮ ಸತಿಯಾಗಬೇಕೆಂದು ನನ್ನ ಆಸೆ.
ಸೃಷ್ಟಿ, ಏನು ಹೇಳ್ತಾ ಇರುವೆ ನೀನು? ನಿಮ್ಮಣ್ಣ ನಾನು ತುಂಬಾ ಕ್ಲೋಸ್ ಫ್ರೆಂಡ್ಸ್. ಹೀಗಿರುವಾಗ ಗೆಳೆಯರ ತಂಗಿಯನ್ನು ಪ್ರೀತಿ ಮಾಡಿದರೆ ತಪ್ಪಾಗುವುದಿಲ್ಲವೇ?
ಏನ್ ವೀರೇಶ್, ಏನ್ ಮಾತನಾಡ್ತಾ ಇದ್ದೀರಾ ನೀವು? ಅಲ್ಲ, ಗೆಳೆಯನ ತಂಗಿಯನ್ನು ಪ್ರೀತಿಸಿದ್ರೆ ಹೇಗೆ ತಪ್ಪಾಗುತ್ತೆ ಹೇಳಿ? ಗೆಳೆಯನ ಹೆಂಡತಿಯನ್ನು ಪ್ರೀತಿಸಿದ್ರೆ ಮಾತ್ರ ತಪ್ಪಾಗುತ್ತೆ ಅಲ್ಲವೇ? ನೋಡಿ ಪ್ಲೀಸ್, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನನ್ನು ಮದುವೆ ಆಗ್ಲು ಒಪ್ಕೊಳ್ಳಿ.
ನೋಡು ಸೃಷ್ಟಿ, ಇದನ್ನ ವಿಚಾರ ಮಾಡುವುದಕ್ಕೆ ನನಗೊಂದ್ 2 ದಿವಸ ಅವಕಾಶ ಕೊಡು. ನಾನು ನಾಳೆನೆ ಬಂದು ಹೇಳುತ್ತೇನೆ.
ನೋಡಿ ವೀರೇಶ್, ನೀವು ನಾಳೆ ಹೇಳ್ತಿರೋ ನಾಡ್ದು ಹೇಳ್ತಿರೋ ನನಗಂತೂ ಗೊತ್ತಿಲ್ಲ. ನಾನು ಮಾತ್ರ ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ. Really I love you.
ಸೃಷ್ಟಿ, ನಾನಿನ್ನ ಬರ್ಲೆ.
ಸರಿ ವೀರೇಶ್.